ಡಿಸೆಂಬರ್ 12ಕ್ಕೆ ಬರುವಂತಹ, ರಿಲೀಸ್ ಆಗೋದಕ್ಕೆ ತುದಿಗಾಲಲ್ಲಿ ನಿಂತಿರುವಂತಹ ಒಂದು ಬಿಗ್ ಸ್ಟಾರ್ ಅಂದರೆ challenging star D boss Darshan ಅವರ ಒಂದು ಪ್ರಖ್ಯಾತವಾದಂತಹ ಸಿನಿಮಾ ಡೆವಿಲ್. ಡೆವಿಲ್ ಸಿನಿಮಾ ಬರುವಿಕೆಗಾಗಿ ಇಡೀ ಕರ್ನಾಟಕದ ಡಿ ಬಾಸ್ ಅಭಿಮಾನಿಗಳು ತುಂಬಾ ಕಾತರದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಈಗ ಒಂದು ಟ್ವಿಸ್ಟ್ ಸಿಕ್ಕಿದೆ. ಗಿಲ್ಲಿ ನಟ ಅವರು ಸಹ ಡೆವಿಲ್ನ ಒಂದು ಪಾತ್ರವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗಾದರೆ ಡೆವಿಲ್ನಲ್ಲಿ ದರ್ಶನ್ ಅವರ ತಮ್ಮನ ಪಾತ್ರದಲ್ಲಿ ಇವರೇನಾದರೂ ಕಾಣಿಸ್ಕೊಳ್ತಾ ಇದ್ದಾರಾ ಅಂತ ಹೇಳಿ ಹಲವಾರು ಗುಸುಗುಸು ಪಿಸು ಬಿಸು ಮಾತುಗಳು ಕೇಳಿ ಬರ್ತಾನೆ ಇದ್ದಾವೆ. ಹಾಗಾದರೆ ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟ ಅಂತೂ ಬರೋದಂತೂ ಕನ್ಫರ್ಮ್. ಯಾಕೆ ಅಂದರೆ ಸಿನಿಮಾ ತಂಡದಿಂದಲೇ ಅನೌನ್ಸ್ ಮಾಡಿ ಹಾಗಾಗಿದೆ. ಅಷ್ಟೇ ಅಲ್ಲದೆ ಗಿಲ್ಲಿ ನಟ ಅವರ ಅಫಿಷಿಯಲ್ ಪೇಜಸ್ನಲ್ಲೂ ಕೂಡ ಹೇಳಾಗಿದೆ, ಗಿಲ್ಲಿ ನಟ ಅವರು ಕೂಡ ಡೆವಿಲ್ ಸಿನಿಮಾದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳಿ. ಹಾಗಾದರೆ ಡೆವಿಲ್ ಸಿನಿಮಾದಲ್ಲಿ ದರ್ಶನ್ ಹಾಗೂ ಗಿಲ್ಲಿ ನಟ ಅಣ್ಣ ತಮ್ಮಂದಿರ ಅಂತ ಹೇಳೋದಾದರೆ ನಿಜಕ್ಕೂ ಸಹ ಇಲ್ಲ. ಕಾಮಿಡಿ ಓರಿಯೆಂಟೆಡ್ ಆಗಿ ದರ್ಶನ್ ಅವರ ಇವರು ಒಂದು ಪ್ರಖ್ಯಾತವಾದಂತಹ ಒಂದು PA, personal assistant, ಆ ಪಾತ್ರವನ್ನು ಇವರು ಗಿಲ್ಲಿ ನಟ ಅವರು ಡೆವಿಲ್ನಲ್ಲಿ ಕಾಣಿಸ್ಕೊಳ್ಳಲಿದ್ದಾರೆ ಅಂತ ಹೇಳಿ ಹಲವಾರು ಬಲ್ಲ ಮೂಲಗಳಿಂದ ಹೇಳಲಾಗ್ತಾ ಇದೆ. ಅದರಲ್ಲಿ ತುಂಬಾ ಒಳ್ಳೆಯ ಕಾಮಿಡಿಯನ್ನು ಇವರು ಅಲ್ಲಿ ಮಾಡ್ತಾರೆ. ದರ್ಶನ್ ಅವರಿಗೆ ತುಂಬಾ ಇವರು ಬಿಲ್ಡಪ್ ಅನ್ನು ಕೊಡೋದಿಕ್ಕೆ ಸಿನಿಮಾದಲ್ಲಿ ಕಾಮಿಡಿ ರೂಪದಲ್ಲಿ ವಿಲನ್ಗಳನ್ನು ತೋರಿಸಿ ಹೀರೋ ಕ್ರೇಜನ್ನು ತುಂಬಾ ಅತ್ಯದ್ಭುತವಾಗಿ ಒಂದು ಕಾಮಿಡಿ ನಟನಿಂದ ಮಾಡಿಸೋದು ಅಂತ ಹೇಳಿ ಡೆವಿಲ್ ಸಿನಿಮಾದ ಮೂಲಕ ಹೇಳಲಾಗ್ತಾ ಇದೆ. ಹಾಗೆ ಅದೇ ರೀತಿಯಾಗಿ ಗಿಲ್ಲಿ ನಟ ಅವರು ಸಹ ಡೆವಿಲ್ ಅನ್ನುವಂತಹ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡು ಅತ್ಯದ್ಭುತವಾಗಿ ಅದರಲ್ಲೂ ಸಹ ಕಾಣಿಸ್ಕೊಂಡು ತನ್ನ ನಾನು ಮಾಡಬೇಕಾಗಿದ್ದಂತಹ ಪ್ರತಿಯೊಂದನ್ನು ಸಹ ಇವರು ಕಂಪ್ಲೀಟ್ ಮಾಡಿಕೊಟ್ಟು, ಡಬ್ಬಿಂಗ್ ಇರ್ಬೋದು, ಸಿನಿಮಾದಲ್ಲಿನ ನಟನೆ ಇರ್ಬೋದು, ಎಲ್ಲವನ್ನು ಸಹ ಕಂಪ್ಲೀಟ್ ಮಾಡಿಕೊಟ್ಟು ಬಂದಿದ್ದಾರೆ. ಗಿಲ್ಲಿ ನಟ ಅವರಿಗೆ ಆಲ್ the ಬೆಸ್ಟನ್ನು ಹೇಳ್ತಾ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ನೀವು ಸಹ ಡಿ ಬಾಸ್ ಹಾಗೂ ಗಿಲ್ಲಿ ನಟ ಅವರ ಅಭಿಮಾನಿಯಾಗಿದ್ದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋಗಳು, ಕಂಟೆಂಟ್ಗಳು ನಿಮಗಾಗಿ ಬರ್ತಾನೆ ಇರುತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ. Thank you for watching.